ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಎಂಟನೇ ಜನ್ಮ ದಿನಾಂಕದವರ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಎಂಟನೇ ಜನ್ಮ ದಿನಾಂಕವನ್ನು ವಿಧಿ ಸಂಖ್ಯೆ ಅಂತೇಳಿ ಕರೀತಾರೆ. ತುಂಬ ಎಷ್ಟೇ ಪ್ರಾಮಾಣಿಕವಾಗಿದ್ದರೂ ಸಹ ಇವರ ಜೀವನದಲ್ಲಿ ನೋವು, ಕಷ್ಟ, ದುಃಖ ಒಂದರ ಮೇಲೊಂದು ಬರ್ತಲೇ ಇರ್ತದೆ. ಇವರ ಜೀವನದಲ್ಲಿ ಒಂದು ಸಂಕಟ ಏನು ಅಂತಂದರೆ, ಇವರು ಅಂದ್ಕೊಂಡದ್ದು ನೆರವೇರೋದು ತುಂಬ ಕಷ್ಟ. ಅಂದರೆ ಅನ್ಎಕ್ಸ್ಪೆಕ್ಟೆಡಾಗಿ ಅದರ ಪಾಸಿಟಿವ್ ರಿಸಲ್ಟ್ ಬರಬೇಕೇ ಹೊರತು ಇವರು ಹಾಕೋ ಎಫೆಕ್ಟಿಗೆ ಫಲಾಫಲಗಳು ಸಿಗೋದು ಕಷ್ಟ. ಶನಿ ಭಗವಾನರ ಸಂಖ್ಯೆ ಇದು. ಹಾಗಿದ್ರೆ ಈ ಜನ್ಮ ದಿನಾಂಕದವರು ವಿಶೇಷವಾಗಿ ಸಂಕಷ್ಟಗಳ ಸಮಯದಲ್ಲಿ ಏನು ಪರಿಹಾರ ಮಾಡ್ಕೋಬೇಕು ಅಂತಂದರೆ, ಶನಿ ಭಗವಾನರಿಗೆ ಶನಿವಾರಗಳಂದು ಬನ್ನಿಪತ್ರೆ, ಬಿಲ್ವಪತ್ರೆ, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಎಳೆಬತ್ತಿಯ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು. ವಿಶೇಷವಾಗಿ ನೀಲಿ ಬಣ್ಣದ ಹೂಗಳು ಸಿಕ್ಕಿದರೆ ದೇವರಿಗೆ ಅರ್ಪಣೆ ಮಾಡಿ ಪೂಜೆ ಮಾಡಿಸ್ತಾ ಪ್ರಾರ್ಥನೆ ಮಾಡ್ಕೊಳ್ತಾ ಹೋಗ್ತಿದ್ರೆ ನೆಗೆಟಿವ್ ಕಡಿಮೆ ಆಗುತ್ತೆ. ಅನಂತರ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಕೊಡ್ತಕ್ಕಂಥದ್ದು, ಹನುಮಾನ್ ಚಾಲೀಸ್ ಪಾರಾಯಣ ಮಾಡೋದ್ರಿಂದ ಇವರ ಜೀವನದಲ್ಲಿ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಈ ಜನ್ಮ ದಿನಾಂಕದವರಿಗೆ ಕಪ್ಪು ಮತ್ತು ನೀಲಿಯ ಬಣ್ಣ ಅಂತಂದರೆ ತುಂಬ ಇಷ್ಟ. ಈ ಜನ್ಮ ದಿನಾಂಕದವರಿಗೆ ಕೆಂಪು ಬಣ್ಣ ಅಂದರೆ ಆಗಿ ಬರೋದಿಲ್ಲ. ಹಾಗಾಗಿ ಕೆಂಪು ಬಣ್ಣ ಈ ಜನ್ಮ ದಿನಾಂಕದವರಿಗೆ ಉತ್ತಮ ಅಲ್ಲ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಯಾರನ್ನಾದರೂ ಪ್ರೀತಿ ಮಾಡಿದರೆ ಅಥವಾ ಲವ್ ಮಾಡಿದರೆ ಡಿಸಪಾಯಿಂಟ್ ಆಗೋ ಸಾಧ್ಯತೆಗಳೇ ಹೆಚ್ಚಾಗಿ ಇರ್ತದೆ. ಹಾಗೆ ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗುವ ಮಿತ್ರ ಸಂಖ್ಯೆಗಳು ಅಂತಂದರೆ ಐದು, ಹದಿನಾಲ್ಕು, ಇಪ್ಪತ್ತ್ಮೂರು, ಆರು, ಹದಿನೈದು, ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕದವರು ತುಂಬ ಅನ್ಯೋನ್ಯವಾಗಿ ಮಿತ್ರರಾಗ್ತಾರೆ. ಈ ಜನ್ಮ ದಿನಾಂಕದವ್ರನ್ನ ಬೇಕಾದರೂ ಮದುವೆ ಆಗ್ಬೋದು, ಅಥವಾ ಎಂಟು, ಹದಿನೇಳು, ಇಪ್ಪತ್ತಾರರ ಜನ್ಮ ದಿನಾಂಕದವ್ರನ್ನೂ ಸಹ ಮದುವೆ ಆಗೋದ್ರಿಂದ ಇವರ ಜೀವನದಲ್ಲಿ ಅನ್ಯೋನ್ಯತೆ ಇರ್ತದೆ. ಯಾವುದೇ ಕಾರಣಕ್ಕೂ ಈ ಜನ್ಮ ದಿನಾಂಕದವರು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟರಂದು ಜನ್ಮ ದಿನಾಂಕದವರನ್ನು ಮದುವೆ ಆದರೆ ಅನ್ಯೋನ್ಯತೆ ಇರೋದಿಲ್ಲ.
ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ ಶುಭ ದಿನಗಳು ಅಂತ ನಾವು ನೋಡುವಾಗ ಬುಧವಾರ, ಗುರುವಾರ, ಶುಕ್ರವಾರಗಳು ಶುಭಪ್ರದವಾಗಿ ಇರ್ತವೆ. ಈ ದಿನಗಳಲ್ಲಿ ಇವರು ಒಳ್ಳೆಯ ಸಮಯದಲ್ಲಿ ಏನಾದರೂ ಹೊಸ ಕಾರ್ಯ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದಿದ್ರೆ ಆ ಸಮಯಗಳಲ್ಲಿ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ಈ ಜನ್ಮ ದಿನಾಂಕದವರಿಗೆ ಪಶ್ಚಿಮ ದಿಕ್ಕು ಶುಭವಾಗಿ ಇರ್ತದೆ. ಪಶ್ಚಿಮ ದಿಕ್ಕನ್ನು ಬಿಟ್ಟರೆ ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದಲೂ ಸಹ ಲಾಭವನ್ನು ಪಡ್ಕೊತಾರೆ. ಹೆಚ್ಚಾಗಿ ಇವರ ಜೀವನದಲ್ಲಿ ಏರಿಳಿತಗಳು ಜಾಸ್ತಿ ಇರೋದ್ರಿಂದ ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬಾರ್ದು, ಗಡಿಬಿಡಿಯ ನಿರ್ಧಾರಗಳನ್ನು ತೆಗೆದುಕೋಬಾರ್ದು. ಆದಷ್ಟು ಮಾರುತಿ ದೇವರ ಆರಾಧನೆ, ಶನಿದೇವರ ಆರಾಧನೆ, ಅಯ್ಯಪ್ಪ ಸ್ವಾಮಿ ಆರಾಧನೆ, ಗಣಪತಿ ದೇವರ ಆರಾಧನೆ ಮಾಡೋದ್ರಿಂದ ನೆಗೆಟಿವಿಟಿಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯತೆಗಳು ಇರ್ತದೆ. ಇವರು ಸಮಸ್ಯೆಗಳಲ್ಲಿದ್ದಾಗ ಬೇರೆಯವರು ಇವರ ಸಮಸ್ಯೆಗೆ ಸ್ಪಂದಿಸಿದರೆ ಅದಕ್ಕಿಂತ ಉತ್ತಮವಾದಂಥ ಫಲಾಫಲ ಇವರಿಗೆ ಬೇಕಾಗಿ ಇರೋದಿಲ್ಲ. ಅಂದರೆ ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ, ನೆಗೆಟಿವ್ ಕಡಿಮೆ ಆಗ್ತದೆ. ಇವರ ಜೀವನದಲ್ಲಿ ಎಷ್ಟೇ ಎಫೆಕ್ಟ್ ಹಾಕಿದ್ರೂ ಸಹ, ಯಾವುದೇ ನಿರ್ಧಾರಗಳನ್ನು ಮಾಡಿದ್ರೂ ಸಹ ಯಾವ ಟೈಮಲ್ಲಿ ಯಾವ ರೀತಿ ಡಿಸಪಾಯಿಂಟ್ ಆಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಆ ರೀತಿ ನೆಗೆಟಿವ್ ಆಗ್ತದೆ. ಒಮ್ಮೊಮ್ಮೆ ಉನ್ನತ ಮಟ್ಟಕ್ಕೆ ಹೋಗಿ ಬೆಳಗಿದ್ರು, ಅಂದರೆ ಯಶಸ್ಸು ಕೀರ್ತಿ ಎಲ್ಲ ಸಂಪಾದಿಸಿದರೂ ಸಹ ಕಡೆಯಲ್ಲಿ ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಒಂಬತ್ತು, ಹದಿನೆಂಟು, ಇಪ್ಪತ್ತೇಳರ ಜನ್ಮ ದಿನಾಂಕದವರೊಡನೆ, ಹಾಗೆ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟರ ಜನ್ಮ ದಿನಾಂಕದವರೊಡನೆ ಯಾವುದೇ ವ್ಯವಹಾರ, ಒಪ್ಪಂದ ಇತ್ಯಾದಿ ವ್ಯವಹಾರ ಮಾಡುವಾಗ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊತಕ್ಕಂಥದ್ದು ಬಹಳ ಒಳ್ಳೆಯದು. ಗಡಿಬಿಡಿಯ ನಿರ್ಧಾರಗಳಾಗಿದ್ದರೆ ಅಥವಾ ಇನ್ನಿತರೆ ವಿಚಾರ ವ್ಯವಹಾರಗಳಾಗಿದ್ದರೆ, ಪಾರ್ಟ್ನರ್ಶಿಪ್ ವ್ಯವಹಾರ ಆಗಿದ್ದರೆ ಇವುಗಳಲ್ಲೆಲ್ಲ ಏರುಪೇರು ಕಂಡುಬರುವ ಸಾಧ್ಯತೆಗಳಿರೋದ್ರಿಂದ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಮನೆ ಕಟ್ತಕ್ಕಂಥದ್ದಿದ್ರೆ ಉತ್ತರ ದಿಕ್ಕು ತುಂಬ ಉತ್ತಮವಾಗಿರ್ತದೆ. ವಾಹನಗಳನ್ನು ತೆಗೆತಕ್ಕಂಥ ಒಂದು ಸಂದರ್ಭದಲ್ಲಿ ಕಪ್ಪು ಮತ್ತು ನೀಲಿಯ ಬಣ್ಣದ ವಾಹನಗಳು ಈ ಜನ್ಮ ದಿನಾಂಕದವರಿಗೆ ಉತ್ತಮವಾಗಿ ಇರುತ್ತೆ. ಬಿಳಿ ಬಣ್ಣದ ವಾಹನಗಳನ್ನು ಸಹ ಇವರು ತೆಗಿಬೋದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.